ಪಾದ್ರಿ ಮೇಲೆ ಗುಂಪು ಹಲ್ಲೆ ನಡೆಸಿ ಅವಮಾನ, ಎರಡು ವಾರವಾದರೂ ಆರೋಪಿಗಳನ್ನು ಬಂಧಿಸದ ಪೊಲೀಸರು. ಒಡಿಶಾದ ಧೆಂಕನಲ್ ಜಿಲ್ಲೆಯಲ್ಲಿ ಬಜರಂಗದಳ ಸದಸ್ಯರಿಂದ ಕ್ರೂರವಾಗಿ ಹಲ್ಲೆಗೊಳಗಾಗಿ ಸಾರ್ವಜನಿಕವಾಗಿ ಅವಮಾನಕ್ಕೆ ಒಳಗಾದ ಕ್ರಿಶ್ಚಿಯನ್ ಪಾದ್ರಿಯೊಬ್ಬರು ತನ್ನ ಮೇಲೆ ದಾಳಿ ಮಾಡಿದವರನ್ನು ಕ್ಷಮಿಸಲು ನಿರ್ಧರಿಸಿದ್ದಾರೆ. ಘಟನೆ ನಡೆದು ಎರಡು ವಾರಗಳಿಗಿಂತ ಹೆಚ್ಚು ಕಾಲ ಯಾರನ್ನೂ ಬಂಧಿಸದಿರುವುದು ಸ್ಥಳೀಯ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಭಯ ಹುಟ್ಟು ಹಾಕಿದೆ. ಜನವರಿ ನಾಲ್ಕರಂದು ಪಾರ್ಜುಂಗ್ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಪಾದ್ರಿ ಬಿಪಿಎನ್ ಬಿಹಾರಿ ನಾಯಕ್ ತಮ್ಮ ಕುಟುಂಬ ಮತ್ತು ಇತರ ಏಳು ಕ್ರಿಶ್ಚಿಯನ್ ಕುಟುಂಬಗಳ ಸದಸ್ಯರೊಂದಿಗೆ ತಮ್ಮ ಮನೆಯಲ್ಲಿ ಪ್ರಾರ್ಥನಾ ಸಭೆ ನಡೆಸುತ್ತಿರುವುದು. ಕುಟುಂಬದ ಪ್ರಕಾರ ನಲವತ್ತಕ್ಕೂ ಹೆಚ್ಚು ಜನರ ಗುಂಪೊಂದು ಮನೆಗೆ ನುಗ್ಗಿ ಹಿಂಸಾತ್ಮಕ ದಾಳಿ ನಡೆಸಿತು. ಪಾದ್ರಿ ನಾಯಕ್ ಅವರನ್ನು ಕೋಲುಗಳಿಂದ ಹೊಡೆದು, ಕೆಂಪು ಬಣ್ಣ ಬಳಿದು, ಚಪ್ಪಲಿ ಹಾರ ಹಾಕಿ ಹಳ್ಳಿಯಲ್ಲಿ ಮೆರವಣಿಗೆ ಮಾಡಿ ಜೈ ಶ್ರೀರಾಮ್ ಎಂದು ಕೂಗಿಸುವಂತೆ ಒತ್ತಾಯಿಸಿ ಗೋವಿನ ಸಗಣಿ ತಿನ್ನಿಸಲಾಯಿತು. ಹಠಾತ್ ಆಗಿ ನಡೆದ ದಾಳಿಯು ಭಯಾನಕವಾಗಿತ್ತು ಎಂದು ಅವರ ಪತ್ನಿ ವಂದನಾ ನಾಯಕ್ ಹೇಳಿದರು. ಆ ಗುಂಪು ಎಲ್ಲರನ್ನೂ ಒಡೆಯಲು ಪ್ರಾರಂಭಿಸಿತು. ನಾನು ಹೇಗೋ ನನ್ನ ಮಕ್ಕಳೊಂದಿಗೆ ಕಿರಿದಾದ ಓಣಿಯ ಮೂಲಕ ತಪ್ಪಿಸಿಕೊಂಡು ಪೊಲೀಸ್ ಠಾಣೆ ತಲುಪಿದೆ ಎಂದು ಅವರು ತಿಳಿಸಿದ್ದಾರೆ ಎಂದು ಮೂಕನಾಯಕ್ ವರದಿ ಮಾಡಿದೆ. ದಾಳಿಯ ಸಮಯದಲ್ಲಿ ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿದರು. ಹಿಂಸಾಚಾರ ಮುಂದುವರಿದಾಗ ಪೊಲೀಸರು ಕ್ರಮ ಕೈಗೊಳ್ಳುವುದಕ್ಕೆ ವಿಳಂಬ ಮಾಡಿದರು. ಎಫ್ಐಆರ್ ಮತ್ತು ವೈದ್ಯಕೀಯ ಪುರಾವೆಗಳನ್ನು ಕೇಳಿದರು ಎಂದು ಅವರು ಹೇಳಿದರು. ಈ ಬಗ್ಗೆ ಹೇಳಿರುವ ಹೇಳಿಕೆ ನೀಡಿರುವ ಪಾದ್ರಿ ನಾಯಕ್, ನನ್ನನ್ನು ಕೋಲುಗಳಿಂದ ಹೊಡೆದರು, ನನ್ನ ಮುಖಕ್ಕೆ ಕೆಂಪು ಬಣ್ಣವನ್ನು ಹಚ್ಚಲಾಯಿತು, ನನಗೆ ಚಪ್ಪಲಿ ಹಾರ ಹಾಕಿ ಹಳ್ಳಿಯಾದ್ಯಂತ ಮೆರವಣಿಗೆ ಮಾಡಲಾಯಿತು, ನನ್ನನ್ನು ಬಲವಂತವಾಗಿ ಹಸುವಿನ ಸಗಣಿ ತಿನ್ನಿಸಲಾಯಿತು. ಆದರೆ ದೇವರ ದಯೆಯಿಂದ ನಾನು ಜೀವಂತವಾಗಿದ್ದೇನೆ ಎಂದು ಹೇಳಿದ್ದಾರೆ. ನನಗೆ ಒಂದೇ ಒಂದು ವಿನಮ್ರ ಮನವಿ ಇದೆ. ನನ್ನ ಕುಟುಂಬ, ನಾನು ಮತ್ತು ಎಲ್ಲ ಕ್ರಿಶ್ಚಿಯನ್ ವಿಶ್ವಾಸಿಗಳು ಶಾಂತಿಯಿಂದ ಬದುಕಲು ಮತ್ತು ನಾವು ಆಯ್ಕೆ ಮಾಡಿದ ನಂಬಿಕೆಯನ್ನು ಮುಕ್ತವಾಗಿ ಪಾಲಿಸಲು ಅನುಮತಿಸಿ ಎಂದು ಹೇಳಿದರು. ಜನವರಿ ಇಪ್ಪತ್ತ್ಮೂರರಂದು ಮಿಷನರಿ ಗ್ರಹಂ ಸ್ಟೈನ್ಸ್ ಅವರ ಹುತಾತ್ಮೆಯ ವಾರ್ಷಿಕೋತ್ಸವದಂದು ಪಾದ್ರಿ ನಾಯಕ್ ತಮ್ಮ ಬಳಿ ತಮ್ಮ ಮೇಲೆ ದಾಳಿ ಮಾಡಿದವರನ್ನು ಕ್ಷಮಿಸಿರುವುದಾಗಿ ಘೋಷಿಸಿದರು. ನನ್ನನ್ನು ಒಡೆದ, ಅವಮಾನಿಸಿದ, ಸಗಣಿ ತಿನ್ನುವಂತೆ ಒತ್ತಾಯಿಸಿದ ಮತ್ತು ಸುಳ್ಳು ಆರೋಪ ಮಾಡಿದ ಎಲ್ಲರನ್ನೂ ನಾನು ಕ್ಷಮಿಸುತ್ತೇನೆ. ನಮ್ಮ ದೇವರು ನಮಗೆ ಬೇಸರ್ತರವಾದ ಕ್ಷಮೆಯನ್ನು ಕಲಿಸುತ್ತಾನೆ. ನಾನು ಎಲ್ಲವನ್ನು ದೇವರ ಕೈಯಲ್ಲಿ ಇಡುತ್ತೇನೆ ಎಂದು ಹೇಳಿದರು. ಪಾದ್ರಿ ಅಣ್ಣ ಉದಯ್ ನಾಯಕ್ ಮಾತನಾಡಿ, ಪೊಲೀಸರು ನಿಷ್ಕ್ರಿಯರಾಗಿದ್ದಾರೆ ಎಂದು ಆರೋಪಿಸಿದರು. ದಾಳಿ ನಡೆಯುತ್ತಿರುವಾಗ ಪೊಲೀಸರು ಸ್ಥಳಕ್ಕೆ ಬರಲಿಲ್ಲ. ನಾವು ಮೆರವಣಿಗೆಯ ಫೋಟೋಗಳು ಹಾಗೂ ಪುರಾವೆಗಳನ್ನು ಸಲ್ಲಿಸಿದ್ದೇವೆ, ಆದರೆ ಅವುಗಳನ್ನು ಅಸಮರ್ಪಕವೆಂದು ತಳ್ಳಿ ಹಾಕಲಾಯಿತು. ಸ್ಥಳದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳಿವೆ, ಆದರೆ ಸರಿಯಾದ ತನಿಖೆ ನಡೆಸಲಾಗಿಲ್ಲ ಎಂದು ಹೇಳಿದರು. ಕುಟುಂಬವು ತಮ್ಮ ಸ್ವಂತ ಹಣವನ್ನು ಖರ್ಚು ಮಾಡಿ ಕ್ರಿಶ್ಚಿಯನ್ ಸಮುದಾಯದಿಂದ ನಲವತ್ತೈದು ಸದಸ್ಯರೊಂದಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ದೂರು ದಾಖಲಿಸಲು ಪ್ರಯಾಣಿಸಿದೆ ಎಂದು ಉದಯ್ ನಾಯಕ್ ಹೇಳಿದರು. ಆದರೆ ನಂತರವೂ ಯಾವುದೇ ನಿರ್ದಿಷ್ಟ ಕ್ರಮಗಳನ್ನು ತೆಗೆದುಕೊಳ್ಳಲಾಗಲಿಲ್ಲ. ಇದು ಪೂರ್ವ ನಿಯೋಜಿತ ದಾಳಿಯಾಗಿದ್ದು ಅದನ್ನು ನಿಲ್ಲಿಸಬಹುದಿತ್ತು. ನ್ಯಾಯ ವ್ಯವಸ್ಥೆಯಲ್ಲಿ ನಮ್ಮ ನಂಬಿಕೆ ಅಲುಗಾಡಿದೆ ಎಂದು ಅವರು ಹೇಳಿದರು. ಒಡಿಸ್ಸಾ ಮತ್ತು ದೆಹಲಿಯಾದ್ಯಂತ ಕುಟುಂಬಕ್ಕೆ ಬೆಂಬಲ ಸಿಕ್ಕಿದರೂ ನ್ಯಾಯದ ದೀರ್ಘಕಾಲದ ಕೊರತೆ ಅವರನ್ನು ದಣಿದಿದೆ ಎಂದು ಅವರು ಹೇಳುತ್ತಾರೆ. ಹತ್ಯೆಗೀಡಾದ ಮಿಷನರಿ ಗ್ರಾಮ್ ಸ್ಟೈನ್ಸ್ ಅವರ ಪತ್ನಿ ತೋರಿಸಿದ ಕ್ಷಮೆಯಿಂದ ಪ್ರೇರಿತರಾಗಿ ಕುಟುಂಬವು ಇನ್ನು ಮುಂದೆ ಆರೋಪಿಗಳ ಮುಖಾಮುಖಿಯಾಗುವುದಿಲ್ಲ ಎಂದು ಹೇಳಿದರು. ನಮ್ಮ ಮೇಲೆ ದಾಳಿ ಮಾಡಿದವರು ಬದಲಾಗಲಿ, ನಿಜವಾದ ಮಾರ್ಗವನ್ನು ಕಂಡುಕೊಳ್ಳಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಪೊಲೀಸರು ತಾವಾಗಿಯೇ ಕ್ರಮ ಕೈಗೊಂಡು ತಪ್ಪಿತಸ್ಥರನ್ನು ಶಿಕ್ಷಿಸಿದರೆ ನಾವು ಅದನ್ನು ಸ್ವಾಗತಿಸುತ್ತೇವೆ ಎಂದು ಉದಯ್ ನಾಯಕ್ ಹೇಳಿದರು. ಈ ಘಟನೆಯು ದೇಶದ ಧಾರ್ಮಿಕ ಸ್ವಾತಂತ್ರ್ಯದ ಸ್ಥಿತಿಯ ಕರಾಳ ಪ್ರತಿಬಿಂಬವಾಗಿದೆ ಎಂದು ಕರೆದರು. ಗ್ರಾಮ್ ಸ್ಟೈನ್ಸ್ ಒಬ್ಬ ಆಸ್ಟ್ರೇಲಿಯಾದ ಮಿಷನರಿ ಆಗಿದ್ದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಡಿಶಾದ ಕ್ರಿಯಂಜರ್ ಜಿಲ್ಲೆಯಲ್ಲಿ ಅವರ ಇಬ್ಬರ ಚಿಕ್ಕ ಪುತ್ರರೊಂದಿಗೆ ಜೀವಂತವಾಗಿ ಸುಟ್ಟು ಹಾಕಲಾಯಿತು. ಬಜರಂಗ ದಳದ ಕಾರ್ಯಕರ್ತ ದಾರಾ ಸಿಂಗ್ ಅವರನ್ನು ನಂತರ ಅಪರಾಧಿ ಎಂದು ಘೋಷಿಸಿ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಸ್ಟೈನ್ಸ್ ಒಡಿಶಾದಲ್ಲಿ ಕುಷ್ಠರೋಗಿಗಳು ಮತ್ತು ಬುಡಕಟ್ಟು ಸಮುದಾಯಗಳ ನಡುವೆ ದಶಕ ಕಾಲ ಕಾಲ ಕೆಲಸ ಮಾಡಿದ್ದರು.